ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಪ್ರೀತಿಯ ಮಗ ಇಲ್ಲಿ ನಿಜವಾಗ್ಲೂ ಕೂಡ ಸಾಹಿತ್ಯನ ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ವಿಷಯ ಅರುಂಧತಿ ಅವ್ರಿಗೆ ಗೊತ್ತಾಗ್ತದಾಗೆ ಅದರ ಜೊತೆಗೆ ಮತ್ತೊಂದು ಆಘಾತಕಾರಿ ವಿಷಯ ಅರುಂಧತಿ ಅವ್ರಿಗೆ ತಿಳಿತಾ ಇದೆ. ಹಾಗಾಗಿ ಇಲ್ಲಿ ಪ್ರೀತಿಯ ಮಗ ಕರ್ಣನ ಪ್ರೀತಿಗೆ ವಲ್ಲನ್ನಾಗ್ತಿದ್ದಾರೆ ಅರುಂಧತಿ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಸಾಹಿತ್ಯನ ತುಂಬ ಪ್ರೀತಿ ಮಾಡ್ತಿದ್ದಾನೆ. ಅವನ ಪ್ರೀತಿಯನ್ನು ಹೇಳ್ಕೊಳ್ಳೋದಕ್ಕೂ ಕೂಡ ಸಾಹಿತ್ಯ ಜೊತೆ ತುಂಬಾ ಕಷ್ಟಪಡ್ತಿದ್ದಾನೆ. ಆದರೆ ಇದರ ನಡುವೆ ಅವನ ಪ್ರೀತಿಯ ಅವರ ಅಮ್ಮ ಅರುಂಧತಿ ಮುಂದೆ ತೆರೆದುಕೊಂಡಿದ್ದ. ಅರುಂಧತಿ ಅವ್ರಿಗೆ ವಿಷಯ ಗೊತ್ತಾಗ್ತಿದ್ದಾಗೆ ಅವ್ರಿಗೆ ಒಂದು ಕ್ಷಣ ಆಘಾತವಾಗುತ್ತೆ. Because ಇಲ್ಲಿ ಅವರು ಸಂಚುನ ಪ್ರೀತಿ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡಿದ್ರು, ಜೊತೆಗೆ ಸಂಚು ಜೊತೆ ಮದುವೆ ಮಾಡಿಸ್ಬೇಕು ಅಂದ್ಕೊಂಡಿದ್ರು. ಆದರೆ ಇಲ್ಲಿ ವನುಜ ಮಾಡಿದ ಪ್ಲಾನ್ ಉಲ್ಟಾ ಹೊಡ್ತದ. ಇದರಿಂದಾಗಿ ಸಂಚು ಕೂಡ ತುಂಬ ಅಪ್ಸೆಟ್ ಆಗಿದ್ದಾಳೆ. Because ಅವಳಿಗೆ ಗೊತ್ತಾಗಿದೆ, ಅರುಂಧತಿ ಅತ್ತೆಗೆ ಎಲ್ಲ ವಿಷಯ ಗೊತ್ತಾಗಿದೆ, ಕರ್ಣ ಸಾಹಿತ್ಯನ ಪ್ರೀತಿ ಮಾಡ್ತಿದ್ದಾನೆ ಅಂತ. ಅಂದಮೇಲೆ ನನ್ನ ಕರ್ಣನ ಮದುವೆ ಆಗೋದಿಲ್ಲ, ನೀನು ನನಗೆ ಆಸೆ ಹುಟ್ಟಿಸಿ ಮೋಸ ಮಾಡ್ತಾ ಇದೆಯಾ, ನನಗೆ ಯಾವುದೇ ಕಾರಣಕ್ಕೂ ಇದನ್ನು ಸಹಿಸ್ಕೊಳ್ಳೋಕೆ ಆಗೋದಿಲ್ಲ ಅಂತ. ಆದರೆ ಇಲ್ಲಿ ವನುಜ್ ಅವರು ಯಾಕೆ ಆ ರೀತಿ ಅನ್ಕೋತೀಯ, ಯಾವುದೇ ಕಾರಣಕ್ಕೂ ಕೂಡ ನೀನು ಅಂದ್ಕೊಳ್ಳೋ ಹಾಗೆ ಯಾವುದೇ ರೀತಿ ತಪ್ಪು ಆಗೋದಿಲ್ಲ, ನೀನೇ ಕರ್ಣನ ಹೆಂಡತಿ ಆಗೋದು. ನಾನು ಒಮ್ಮೆ ಪ್ಲ್ಯಾನ್ ಮಾಡಿದೆ ಅಂದಮೇಲೆ ಖಂಡಿತವಾಗ್ಲೂ ಅದು ಏನೇ ಆಗಲಿ ಆ ಪ್ಲ್ಯಾನ್ ಸಕ್ಸಸ್ ಆಗುವ ಹಾಗೆ ಮಾಡೇ ಮಾಡ್ತೀನಿ, ನೋಡ್ತಾ ಇರು. ಅದಕ್ಕೇ ನಿನ್ನನ್ನು ಕರ್ಣನ ಜೊತೆ ಮದುವೆ ಮಾಡಿಸ್ಬೇಕು, ಆ ರೀತಿ ಮಾಡ್ತೀನಿ ಮಗಳೇ. ನಾನು ಕೊಟ್ಟಿರೋ ಮಾತನ್ನು ಉಳಿಸ್ಕೊಂಡೇ ಉಳಿಸ್ಕೋತೀನಿ. ಬಟ್ ನಾವು ಅಂದ್ಕೊಂಡಿರೋ ಕೆಲಸ ಆಗಬೇಕು ಅಂದರೆ ಸ್ವಲ್ಪ ತಾಳ್ಮೆ ಇರಬೇಕು ಅಷ್ಟೇ. ತಾಳ್ಮೆ ಅಂದರೆ ಎಲ್ಲವನ್ನ ಕೂಡ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ಲವೂ ಕೂಡ ಆಗತ್ತೆ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಅರುಂಧತಿ ಅವ್ರಿಗೆ ಯಾವಾಗ ಸಾಹಿತ್ಯ ಕರ್ಣನ ಪ್ರೀತಿ ಅಂತ ಗೊತ್ತಾಯಿತು, ಒಂದು ಕ್ಷಣಕ್ಕೆ ಶಾಕ್ ಆದರು. ತದನಂತರ ತನ್ನ ಮಗನ ಪ್ರೀತಿಯ ವಿರುದ್ಧ ಹೋಗೋದಕ್ಕೆ ಇಷ್ಟ ಇಲ್ಲ. ಯಾಕಂದರೆ ತನ್ನ ಮಗ ಏನೇ ಮಾಡಿದ್ರು ಕರೆಕ್ಟ್ ಹಂಗೆ ಮಾಡಿರ್ತಾನೆ ಅಂತ ಗೊತ್ತದೆ. ಜೊತೆಗೆ ಅವರ ಮಗನಿಗೆ ಇಷ್ಟ ಆಗದಿರೋ ಕೆಲಸನೂ ಕೂಡ ಅರುಂಧತಿ ಮಾಡೋದಿಲ್ಲ. ಹಾಗಾಗಿ ಸಾಹಿತ್ಯಗೆ ಕಾಲ್ ಮಾಡ್ತಾರೆ. ಸಾಹಿತ್ಯಗೆ ಕಾಲ್ ಮಾಡಿ ಅವಳ ಹುಟ್ಟಿದ ದಿನಾಂಕ, ರಾಶಿ, ನಕ್ಷತ್ರ ಎಲ್ಲವನ್ನೂ ಕೂಡ ತಗೋತಾರೆ. ಈ ಕಡೆ ಕರ್ಣ ಕೂಡ ಸಾಹಿತ್ಯವ್ರ ಜೊತೆನೇ ಇದ್ದಾರೆ. ಸಾಹಿತ್ಯಗೆ ಯಾಕೆ ಏನು ಅಂತ ಗೊತ್ತಾಗೋದಿಲ್ಲ. ಕೇಳಿದಾಗ ನಾನು ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ, ಮನೆಯವ್ರ ಹೆಸರಲ್ಲಿ ಪೂಜೆ ಮಾಡಿಸ್ತಾ ಇದ್ದೆ, ಹಾಗೆ ನಿನ್ನ ಹೆಸರಲ್ಲೂ ಮಾಡಿಸೋಣ ಅಂತ ಕೇಳಿದೆ ಅಂತ ಸುಳ್ಳು ಹೇಳ್ತಾರೆ ಅರುಂಧತಿ ಅವರು. ಈ ಕಡೆ ಕರ್ಣ ಹಂಗೆ ಯಾರು ಏನು ಅಂದಾಗ ಅಮ್ಮ ಈ ರೀತಿ ಇಸ್ಕೊಂಡಿದ್ದು ಅಂತ ಗೊತ್ತಾಗ್ತದಾಗೆ, ಹಾಗಿದ್ರೆ ಇನ್ನೊಂದೇ ಬಾಕಿ ಇರೋದು ಅಮ್ಮನ ಹತ್ರ ಹೋಗಿದ್ದೆ, ಅದು ಸಾಹಿತ್ಯ ಅನ್ನೋ ವಿಷಯನ ತಿಳಿಸ್ಬೇಕು, ನಮ್ಮಿಬ್ರು ಮದುವೆ ಫಿಕ್ಸ್ ಆಗುವ ಹಾಗೆ ಮಾಡಬೇಕು ಅಂತ. ಆದರೆ ಆತ ಕಡೆ ಅರುಂಧತಿ ಅವ್ರ ಹತ್ರ ವನುಜವ್ರು ಬರ್ತಾರೆ. ಬಂದಿದ್ದೆ ಯಾವುದೇ ವಿಷಯ ಮಗಳು ಬಂದು ಹೇಳಿಲ್ದಿರುವ ಹಾಗೆ ನಟನೆ ಮಾಡ್ತಾರೆ. ಅದಕ್ಕೆ ನೀವು ಸಂಚುಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ರಲ್ವ, ನಾನು ಸಂಚುಗೆ ಹೇಳಿದೆ, ಅವಳು ಕೂಡ ಒಪ್ಕೊಂಡ್ಲು ಅಂದಾಗ ಯಾಕೆ ಹೇಳ್ದೆ, ನಿಜ ನೀನು ಹೇಳಬಾರ್ದಿತ್ತು ಅಂದಾಗ ನೀವೇ ಅಲ್ವಾ ಅದಕ್ಕೆ ಹೇಳಿದ್ದು ಅಂದಾಗ ಹೌದು ನಾನು ಹೇಳಿದ್ದೆ, ಆದರೆ ಈಗ ಕರ್ಣನ ಮನಸ್ಸಲ್ಲಿ ಬೇರೆ ಹುಡುಗಿ ಇದ್ದಾಳೆ, ಆ ವಿಷಯ ನನಗೆ ಗೊತ್ತಾಗಿದೆ. ನಿಜವಾಗ್ಲೂ ಕರ್ಣನ ಮನಸ್ಸಲ್ಲಿ ಬೇರೆ ಹುಡುಗಿ ಇಟ್ಕೊಂಡು ಸಂಚು ಜೊತೆ ಮದುವೆ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ.
ನಿಜವಾಗ್ಲೂ ನನಗೆ ನನ್ನ ಮಗನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ನಿನಗೂ ಕೂಡ ಗೊತ್ತಿದೆ. ನನ್ನ ಮಗ ಏನೇ ನಿರ್ಧಾರ ತೊಗೊಂಡ್ರು ಕರೆಕ್ಟಾಗಿ ತಗೋತಾನೆ. ಜೊತೆಗೆ ನನ್ನ ಮಗನ ವಿರುದ್ಧವಾಗಿ ನಾನು ಎಂದೂ ಹೋಗೋದಿಲ್ಲ ಅನ್ನೋದು ನಿನಗೂ ಕೂಡ ಗೊತ್ತಿದೆ. ಈ ವಿಷಯವಾಗೂ ಕೂಡ ನಾನು ಯೋಚನೆ ಮಾಡಬೇಕಾಗತ್ತೆ. ದಯವಿಟ್ಟು ಕ್ಷಮಿಸು, ಈಗಲೇ ಏನೂ ಹೇಳೋಕ್ಕಾಗೋದಿಲ್ಲ, ನನಗೆ ಸ್ವಲ್ಪ ಸಮಯ ಕೊಡು ಅಂತ ಹೇಳಿ ಅರುಂಧತಿಯವರು ದೇವಸ್ಥಾನಕ್ಕೆ ಹೊರಡ್ತಾರೆ. ಆದರೆ ಇಲ್ಲಿ ವನುಜವರು ಮಾತ್ರ ನೀವು ಏನೇ ಅಂದ್ಕೊಂಡ್ರು ನಾನು ಏನು ಅನ್ಕೋತೀನೋ ಅದೇ ಆಗಬೇಕು, ನಿಮ್ಮನ್ನು ಹೇಗೆ ಹಾದಿಗೆ ತರಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತದೆ ಅಂತ ಹೇಳಿ ಗುರುಗಳಿಗೆ ಕಾಲ್ ಮಾಡಿ ಈ ರೀತಿ ನಮ್ಮ ಅತ್ತಿಗೆ ದೇವಸ್ಥಾನಕ್ಕೆ ಬರ್ತಿದ್ದಾರೆ ಅಂತ ಹೇಳಿ ಏನು ಮಾಡಬೇಕು ಏನು ಎಲ್ಲವನ್ನ ಕೂಡ ತಾಕೀತು ಮಾಡ್ತಾರೆ. ಈ ಕಡೆ ಅರುಂಧತಿಯವರು ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಗುರುಗಳು ಕಾಣಿಸ್ತಾನೆ ಇಲ್ಲ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಎಲ್ಲಿ ಹೋದ್ರು ಗುರುಗಳು, ಇಲ್ಲೇ ಇರಬೇಕಿತ್ತಲ್ವಾ ಅಂತ ಅನ್ಕೋತಿದ್ದಾರೆ. ಆ ಕಡೆ ಸಾಹಿತ್ಯ ಜೊತೆ ಕರ್ಣ ಆಫೀಸ್ಗೆ ಹೋಗ್ತಿದ್ದಾರೆ. ಅವರಿಬ್ಬರ ನಡುವೆ ಮತ್ತೆ ಗಲಾಟೆ ಶುರುವಾಗುತ್ತೆ. ಈ ಕಡೆ ಕರ್ಣನ ಸಿಡುಕ್ ಮುತ್ತಿ ಸಿದ್ದಪ್ಪ ಅಂತ ಹೇಳಿ ಸಾಹಿತ್ಯ ರೇಗ್ಸೋಕೆ ಶುರು ಮಾಡಿದಾಗ ಈ ಕಡೆ ಕರ್ಣ ಕೋಪ ಬಂದಿದ್ದೆ, ನನ್ನೇ ಹಾಗೆ ಅಂತೀರಾ ಅಂತ ಹೇಳಿ ಸಾಹಿತ್ಯ ಲಿಫ್ಟಲ್ಲಿ ಹೋಗ್ತಾ ಇದ್ರೆ ಕರ್ಣ ಕೂಡ ಲಿಫ್ಟಲ್ಲಿ ಲಾಕ್ ಆಗ್ತಾರೆ. ಈಗ ತಾನೇ ಭರತ್ ಯೋಚನೆ ಮಾಡ್ತಿದ್ದ ತನ್ನ ಅಣ್ಣನ ಮತ್ತು ಸಾಹಿತ್ಯನ ಹೇಗೆ ಒಂದು ಮಾಡೋದು, ಅವ್ರಿಗಿಬ್ರು ಟೈಮ್ ಸ್ಪೆಂಡ್ ಮಾಡುವ ಹಾಗೆ ಹೇಗೆ ಮಾಡೋದು, ಅಣ್ಣ ಹೇಗೆ ಅವ್ರಿಗೆ ಪ್ರಪೋಸ್ ಮಾಡುವ ಹಾಗೆ ಮಾಡೋದು ಅಂತ. ಈ ಕಡೆ ಕರ್ಣ ಕೂಡ ಪ್ರಪೋಸ್ ಮಾಡಲೇಬೇಕು, ಹೌದು ಧೈರ್ಯ ತಗೊಂಡು ಅಂತ ಅಂದ್ಕೊಂಡಿದ್ರು. ಇದನ್ನು ನೋಡಿದಂತಹ ಇಲ್ಲಿ ಭರತ್ ಇಬ್ಬರು ಕೂಡ ಹೇಗೂ ಲಿಫ್ಟಲ್ಲಿದ್ದಾರೆ, ಅವರನ್ನು ಲಾಕ್ ಮಾಡಿದ್ರೆ ಹೇಗೆ ಅವ್ರಿಗೂ ಕೂಡ ಟೈಮ್ ಸಿಗುತ್ತೆ, ಸ್ಪೆಂಡ್ ಮಾಡ್ಬೋದು ಅಂದ್ಕೊಂಡಿದ್ದೆ. ಹೋಗಿ ಲಿಫ್ಟನ್ನ ಆಫ್ ಮಾಡಿಬಿಡ್ತಾರೆ. ಹಾಗಾಗಿ ಕರ್ಣ ಮತ್ತು ಸಾಹಿತ್ಯ ಇಬ್ಬರು ಕೂಡ ಲಿಫ್ಟಲ್ಲಿ ಸಿಕ್ಕಾಕೋತಾರೆ. ಇದಕ್ಕೆಲ್ಲ ನೀವೇ ಕಾರಣ, ನೀವು ಬಂದಿದ್ರಿಂದನೇ ಆಗಿದ್ದು ಹಾಗೆ ಹೀಗೆ ಅಂತ ಸಾಹಿತ್ಯ ಕರ್ಣಂಗೆ ಹೇಳ್ತಿದ್ರೆ ನಾನೇನು ಮಾಡಲಿ, ನನಗೆ ಹೆಂಗೆ ಗೊತ್ತಿತ್ತಾ ಈ ರೀತಿ ಲಿಫ್ಟ್ ಆಗುತ್ತೆ ಅಂತ ಅಂದಾಗ ನಿಮ್ಮದೇ ಆಫೀಸ್ ಅಲ್ವಾ, ಫೋನ್ ಮಾಡಿ ರೆಡಿ ಮಾಡಿಸಿ ಅಂತ ಹೇಳ್ತಿದ್ದಾಳೆ. ಹೌದಲ್ವ, ರೆಡಿ ಮಾಡಿಸ್ಬೋದಲ್ವ ಅಂತ ಹೇಳಿ ಫೋನ್ ತೊಗೋತಾರೆ. ನೆಟ್ವರ್ಕ್ ಇಲ್ಲ, ಸಾಹಿತ್ಯ ನೆಟ್ವರ್ಕು ಕೂಡ ಇಲ್ಲ, ನಿಮ್ಮ ನೆಟ್ವರ್ಕ್ ಇಲ್ಲ ಅಂದರೆ ನಮ್ಮ ನೆಟ್ವರ್ಕು ಕೂಡ ಇರೋದಿಲ್ಲ ಅಲ್ವಾ ಅಂತ ಹಾಗೆ ಇಬ್ಬರು ಕೂಡ ಜಟಾಪಟಿ ಮಾಡ್ತಾರೆ. ಈ ಕಡೆ ಸಾಹಿತ್ಯ ಮಾತು ಜಾಸ್ತಿ ಆಗ್ತಿದ್ದಾಗೆ ಸುಮ್ಮನೆ ಇರ್ರಿ ಅಂತ ಹೇಳಿ ಬಾಯಿ ಮುಚ್ಚಿದ್ರೆ ಈ ಕಡೆ ಕಡ್ದೇ ಬಿಡ್ತಾಳೆ ಕೈನ ಸಾಹಿತ್ಯ. ಈ ಕಡೆ ಕರ್ಣ ಅಬ್ಬಬ್ಬ ಅಬ್ಬಬ್ಬ ಅಂತ ಹೇಳ್ತಾ ಇದ್ರೆ ಈ ಕಡೆ ಭರತ್ ಅಂತೂ ಅಣ್ಣ ನಿನಗೆ ತುಂಬ ಟೈಮ್ ಸಿಕ್ಕಿದೆ, ಇವಾಗಾದರೂ ನಿನ್ನ ಮನಸ್ಸಿನ ಮಾತು ಹೇಳ್ಕೊ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆ ಕಡೆಯಿಂದ ರಿಸೆಪ್ಷನಿಸ್ಟ್ ಸೆಕ್ಯೂರಿಟಿ ಗಾರ್ಡ್ಗೆ ಕಾಲ್ ಮಾಡಿ ಇದನ್ನು ಸರಿಪಡಿಸೋಕೆ ಹೇಳೋಣ ಅಂತ ಫೋನ್ ಯೂಸ್ ಮಾಡ್ತಾರೆ. ಅದೇ ಒಂದು ಲಿಫ್ಟಲ್ಲಿ ಇರುವುದನ್ನು, ಬಟ್ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇರುವುದಿಲ್ಲ, ಭರತ್ ಇರ್ತಾರೆ. ಭರತ್ ಇದ್ದಿದ್ದೆ ಫೋನ್ನ ತೊಗೊಂಡಿದ್ದೆ, ಹೌದಾ ಕೆಟ್ಟೋಗಿದ್ಯಾ, ಆಯಿತು ಸರಿ ಆಯಿತು ರೆಡಿ ಮಾಡ್ಸೋಣ ಬಿಡಿ, ಇನ್ನು ಯಾರೂ ಇಲ್ಲ ಬಿಡಿ, ಹಾಗೆ ಹೀಗೆ ಅಂತ ಮಾತಾಡ್ತಿದ್ರೆ ನಾನು ಯಾರು ಅಂತ ಗೊತ್ತಾ ಅಂತ ಹೇಳಿದ್ರೆ ನೀವು ಯಾರಾದ್ರಿ ನನಗೇನ್ರಿ, ಅವೆಲ್ಲ ಕಟ್ಕೊಂಡು ನನಗೇನು ಆಗಬೇಕು, ರೆಡಿ ಆಗುತ್ತೆ, ನೀವು ಸುಮ್ಮನಿರಿ ಹೇಳಿದ್ದೀವಿ ಬರೋಕೆ ರೆಡಿ ಮಾಡ್ತಾರೆ ಅಂತ ಹೇಳಿದ ತಕ್ಷಣ ಏನಿದು ನನ್ನ ಆಫೀಸ್ ಸೆಕ್ಯೂರಿಟಿ ಗಾರ್ಡ್ ನನಗೆ ಮರ್ಯಾದೆ ಕೊಡ್ತಿಲ್ವಾ, ಖಂಡಿತ ಹೋಗಿದ್ದೆ ಸರಿಯಾಗಿ ಗ್ರಹಚಾರ ಬಿಡಿಸ್ತೀನಿ, ಯಾರೋ ಹೊಸದಾಗಿ ಅಪಾಯಿಂಟ್ ಆಗಿದ್ದಾರೆ ಅಂತ ಅನಿಸುತ್ತೆ, ನನಗೆ ಕಾಲ್ ಕಟ್ ಮಾಡಿಬಿಟ್ಟ ಅಂತ ಹೇಳಿ ಮಗದೊಮ್ಮೆ ಕಾಲ್ ಮಾಡ್ತಾರೆ ಕಾರಣ. ಬಟ್ ಭರತ್ ಆಲ್ರೆಡಿ ಕಾಲ್ನ ಕೆಳಗಡೆ ಹಾಗೆ ರಿಸೀವರ್ನ ತೆಗೆದಿಟ್ಬಿಟ್ಟಿದ್ದಾರೆ. ಹಾಗಾಗಿ ಯಾವುದೇ ಕಾಲ್ಸ್ಗಳು ಕೂಡ ಬರ್ತಿಲ್ಲ. ಈ ಕಡೆ ಕರ್ಣಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಸಾಹಿತ್ಯ ರೇಗಿಸ್ತಾನೆ ಇದ್ದಾಳೆ. ತದನಂತರ ಈ ಕಡೆ ಸರಿ ಆಯಿತು, ಏನು ಇಲ್ಲ ಈ ಒಂದು ಲಿಫ್ಟ್ ಆನ್ ಮಾಡೇ ಮಾಡ್ತೀನಿ ಅಂದಾಗ ಏನು ನೀವು ಮಂತ್ರ ಹೇಳಿಬಿಟ್ರೆ ಉದುರು ಬಿಡುತ್ತಾ, ಲಿಫ್ಟ್ ಆನ್ ಆಗಿಬಿಡುತ್ತಾ ಅಂತ ಹೇಳಿದ ತಕ್ಷಣ ಆ ಕಡೆ ಸೆಕ್ಯೂರಿಟಿ ಗಾರ್ಡ್ ಕೂಡ ಬಂದಿರ್ತಾರೆ. ಏನಿದು ಲಿಫ್ಟ್ ಆಫ್ ಆಗಿದೆಯಲ್ಲ, ಯಾರು ಮಾಡಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಕಾರಣ ಮಂತ್ರ ಹೇಳೋದಕ್ಕೂ ಆ ಕಡೆ ಆನ್ ಆಗೋದಕ್ಕೂ ಸರಿ ಆಗುತ್ತೆ. ಫೈನಲಿ ಆನ್ ಆಗೇ ಬಿಡುತ್ತೆ. ತಕ್ಷಣ ಈ ಕಡೆ ಅವ್ರಿಗೆ ಶಾಕ್ ಆಗಿಬಿಡುತ್ತೆ, ಹೇಗಿದೆಲ್ಲ ಸಾಧ್ಯ, ಹೇಗೆ ಆನ್ ಆಯಿತು, ಎಂಥ ಕತೆ ಇದು ಅಂತ. ಈ ಕಡೆ ನೋಡಿದ್ರ ನನ್ನ ಮಂತ್ರಕ್ಕೆ ಹೇಗೆ ನಿಂತು ಹೋಯ್ತು ಲಿಫ್ಟ್ ಅಂತ ಹೇಳ್ತಿದ್ರೆ ಏನಿಲ್ಲ, ಮಾಂಕಾಯಿ ಉದ್ರೋಕ್ಕೂ ಕಲ್ಲು ಹೊಡೆಯೋದಕ್ಕೂ ಸರಿ ಹೋಯ್ತು ಅಷ್ಟೇ, ಅದಕ್ಕೆ ನೀವೆಲ್ಲ ಬಿಲ್ಡಪ್ ತೊಗೋಬೇಕಾಗಿಲ್ಲ ಅಂದಾಗ ಏನಿಲ್ಲ, ಬೇಕಿದ್ರೆ ಇವಾಗಲೂ ನಿಲ್ಲಿಸ್ಬಿಡ್ತೀನಿ ಅನ್ನುವಷ್ಟರಲ್ಲಿ ಭರತ್ ಬರ್ತಾರೆ. ಅಯ್ಯೋ ಆನ್ ಮಾಡಿಬಿಟ್ಯಾ, ಯಾಕೆ ಆನ್ ಮಾಡಿದೆ ಅಂತ ಅಂದ್ಕೊಂಡು ಆಫ್ ಮಾಡೋಕ್ಕೆ ಮುಂದಾಗ್ತಿದ್ದಾಗೆ, ಏನು ಈಗ ಆಫ್ ಮಾಡಿಬಿಡ್ತೀರಾ, ನಿಮ್ಮ ಮಂತ್ರಕ್ಕೆ ಆಫ್ ಆಗಿಬಿಡುತ್ತೆ, ನೋಡೋಣ ಮಾಡಿ ಅಂದ ತಕ್ಷಣ ಈ ಕಡೆ ಭಾಮ್ ಭೂಮ್ ಭೀಮ್ ಅಂತಿದ್ದಾಗೆ ಫೈನಲಿ ಲಿಫ್ಟ್ ಕೂಡ ಆಫ್ ಆಗೇ ಬಿಡುತ್ತೆ. ತಕ್ಷಣ ಈ ಕಡೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಹೇಗಿದು ಅಂತ ಇಬ್ಬರು ಕೂಡ ಸ್ಟನ್ನಾಗಿ ಶಾಕ್ ಆಗಿದ್ರೆ ಅದು ಎಲ್ಲವೂ ಕೂಡ ಭರತ್ ಕೃಪಕಟಾಕ್ಷ ಆಗಿದೆ. ಅದರ ನಡುವೆ ಈ ಕಡೆ ಅರುಂಧತಿಯವರು ದೇವಸ್ಥಾನಕ್ಕೆ ಬಂದಿದ್ದಾಯಿತು. ಆ ಕಡೆ ವನೋಜ್ ಅವರು ಗುರುಗಳಿಗೂ ಕೂಡ ಗುರುಗಳ ಥರ ನಾಟಕ ಆಡೋರ್ಗೂ ವಿಷಯ ತಿಳಿಸಿದ್ದಾಯಿತು. ಆ ವ್ಯಕ್ತಿ ಕೂಡ ಬಂದಿದ್ದೆ, ಅಲ್ಲೇ ತನ್ನ ಕಾಸ್ಟ್ಯೂಮ್ನ ಚೇಂಜ್ ಮಾಡ್ಕೋತಾ ಇದ್ದಾರೆ. ಕಾಸ್ಟ್ಯೂಮ್ನ ಚೇಂಜ್ ಮಾಡ್ಕೋತಿದ್ದಾಗೆ ಅರುಂಧತಿಯವರು ಕೂಡ ಬರ್ತಿದ್ದು ಗೊತ್ತಾಗ್ತಿದ್ದಾಗೆ ಆ ಕಡೆ ವನೋಜ್ ಅವರು ಏನು ಮಾಡಬೇಕು ಎಲ್ಲ ಗೊತ್ತಲ್ವಾ ಅಂದಾಗ ಫೋನ್ ಇಡಿ ಮೇಡಮ್, ನನಗೆ ಗೊತ್ತಿದೆ, ನೀವು ಇದೇ ರೀತಿ ಮಾಡ್ತಿದ್ರೆ ನನಗೇನೂ ಗೊತ್ತಾಗೋದಿಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅರುಂಧತಿಯವರು ಬರೋಷ್ಟರಲ್ಲಿ ಇನ್ನೇನೋ ಮೀಸೆ ಅಂಟಿಸ್ಕೋತಿರ್ತಾರೆ. ಅಷ್ಟರಲ್ಲಿ ಅರುಂಧತಿಯವರು ಬಂದ ತಕ್ಷಣ ಸಿಕ್ಕಿಬಿದ್ದೆ ಅಂತ ಅನ್ಕೋತಾರೆ. ಏನು ಗುರುಗಳು ಎಲ್ಲಿದ್ದೀರಾ ಅಂತ ಹೇಳಿ ಬರೋಷ್ಟರಲ್ಲಿ ಎಲ್ಲ ಕೂಡ ಸೆಟಪ್ ಮಾಡ್ಕೊಂಡಿರ್ತಾರೆ ತನ್ನ ಮೇಕಪ್ದು. ನಂತರ ಎಲ್ಲಿದ್ರೆ ಕುತ್ಕೊಂಡ್ರೇನು, ಧ್ಯಾನ ಅಷ್ಟೇ ಮುಖ್ಯ ಅಂದಾಗ ಬಂದಿತ್ತು ಅಂದಾಗ ನನ್ನ ಮಗ ಒಂದು ಹುಡುಗಿನ ಪ್ರೀತಿ ಮಾಡ್ತಿದ್ದಾನೆ ನೋಡಿ ಇದ್ರ ಜೊತೆ ಜಾತಕನ ಅಂದಾಗ ಈ ಜಾತಕ ಜೊತೆ ಮದುವೆ ಮಾಡಿದ್ರೆ ಖಂಡಿತ ಇದೇ ಮರಣ ಕಂಟಕ, ಯಾವುದೇ ಕಾರಣಕ್ಕೂ ಈ ಜಾತಕ ಇದು ಒಟ್ಟಿಗೆನೇ ಇರಬಾರ್ದು, ಅಂಥದ್ರಲ್ಲಿ ಮದುವೆ ಆಗೋದು ಅಂದರೆ ಏನು ಕತೆ ಅಂದಾಗ, ಆದರೆ ನನ್ನ ಮಗ ಪ್ರೀತಿ ಮಾಡ್ತಿದ್ದಾನಲ್ಲ ಅಂದಾಗ ಆ ಪ್ರೀತಿ ಮಾಯನೆ ಆ ಒಂದು ಮರಣ ಅನ್ನೋದು ನಿಮ್ಮ ಮಗಂಗೆ. ನೀವೇನೇ ಇದ್ದರೂ ಕೂಡ ದೀರ್ಘ ಸುಮಂಗಲಿ ಇರೋ ಹುಡುಗಿನೋ ಹುಡುಗಿ ಮದುವೆ ಮಾಡಿ ಹೊರತು ಇಂತಹ ಒಂದು ಮರಣವನ್ನು ನಿರೀಕ್ಷೆ ಮಾಡ್ತಕ್ಕಂಥ ಹುಡುಗಿ ಅಂತ ಜಾತಕ ಇರೋ ಹುಡುಗಿ ಜೊತೆ ಮದುವೆ ಮಾಡಿಸ್ಬೇಕು, ಯಾಕಂದ್ರೆ ಆ ಹುಡುಗಿನೇ ಮೃತ್ಯು ಕಂಟಕವಾಗ್ತಾಳೆ ಅಂತ ಹೇಳಿದ ತಕ್ಷಣ ಅರುಂಧತಿ ಅವರು ಶಾಕ್ ಆಗ್ತಾರೆ. ಫೈನಲಿ ತನ್ನ ಮಗನ ಪ್ರಾಣ ಮುಖ್ಯ ಅಂತ ಹೇಳಿ ಮೊದಲನೇ ಬಾರಿ ಕರ್ಣನ ವಿರುದ್ಧ ನಿಂತು ಮಗನ ಪ್ರೀತಿಗೆ ಅರುಂಧತಿಯೇ ವಿಲನ್ನಾಗ್ತಿದ್ದಾರೆ. ಫೈನಲಿ ಆ ಕಡೆ ಲಿಫ್ಟ್ ಮತ್ತೆ ನಿಂತಿದೆ, ಈ ಕಡೆ ಕರ್ಣ ಸಾಹಿತ್ಯ ಲಾಕ್ ಆಗಿದ್ದಾರೆ.